ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಧಿ ಹಾಗೂ ಕರ್ಣ ಫ್ಯಾನ್ಸ್ಗಳಿಗಂತೂ ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಶನಿವಾರ ಒಂದು ಪ್ರೋಮೋ ರಿಲೀಸ್ ಆಗುತ್ತೆ. ಅರ್ಧದಲ್ಲಿ ಕರ್ಣ ಅವರು ನಿತ್ಯನ ಕಾಪಾಡ್ತಾರೆ. ಆ ಪ್ರೋಮೋ ನೋಡಿ ಸ್ವಲ್ಪ ನಿಧಿ ಫ್ಯಾನ್ಸ್ ಆಗಿ ಕರ್ಣ ನಿಧಿ ಫ್ಯಾನ್ಸ್ಗೆ ಒಂದು ಸ್ವಲ್ಪ ಬೇಜಾರಾಗಿದ್ದಂತೂ ನಿಜ. ಯಾಕಂತಂದ್ರೆ ಇದೇನಿದು, ಇವ್ರ ಪ್ರೋಮೋನೇ ಇಲ್ಲ, ಮಂಡೇ ನಾವು ನಿಧಿ ಹಾಗೂ ಕರ್ಣ ಅವ್ರ ಪೇರ್ದು ಒಂದು ಕ್ಯೂಟ್ನೆಸ್ ಒಂದು ಪೇರ್ ನೋಡೋಕ್ಕಾಗಲ್ಲ ಅಂತಂದು ಯಾರೆಲ್ಲ ಅಂದ್ಕೊಂಡಿದ್ರು ಅವ್ರಿಗೊಂದು ಸಿಹಿ ಸುದ್ದಿನಂತಲೇ ಹೇಳ್ಬೋದು. ಏನಂತಂದರೆ, ನಿತ್ಯ ಎಂಗೇಜ್ಮೆಂಟಲ್ಲಿ ಹಾಡು, ಮೋಜಿ, ಮಸ್ತಿ ಎಲ್ಲ ತುಂಬಿ ತುಳುಕ್ತಿದೆ ಅಂತಲೇ ಹೇಳ್ಬೋದು. ಅದ್ರಲ್ಲಿ ಎಲ್ಲರಿಗೂ ಒಂದು ಬೇಜಾರು ಏನಾಯ್ತು ಅಂದರೆ, ಶನಿವಾರ ಒಂದು ಪ್ರೋಮೋ ಬಿಟ್ಟು ರಿಲೀಸ್ ಮಾಡ್ತಾರೆ. ಆ ಪ್ರೋಮೋದಲ್ಲಿ ಕರ್ಣವ್ರು ನಿತ್ಯನ ಕಾಪಾಡ್ತಾರೆ. ಏನು ಮಂಡೇ ಎಪಿಸೋಡ್ ಆಗಿರ್ಬೋದು, ಈ ವಾರ ಎಪಿಸೋಡ್ ಕಂಟಿನ್ಯೂಸ್ ಅದೇ ಇರುತ್ತೆ. ನಿಧಿ ಹಾಗೂ ಕರ್ಣ ಜೋಡಿ ನಾವು ನೋಡೋಕ್ಕಾಗಲ್ಲ ಯಾರೆಲ್ಲ ಅಂದ್ಕೊಂಡಿದ್ರು ಅವ್ರಿಗೊಂದು ಸಿಹಿ ಸುದ್ದಿನೇ ಅಂತ ಹೇಳ್ಬೋದು. ಹೌದು, ಇವತ್ತಿನ ಎಪಿಸೋಡ್ನಲ್ಲಿ ಕರ್ಣ ಹಾಗೂ ನಿಧಿ ಅವರಿಬ್ಬರು ನಿತ್ಯ ಅವರು ಎಂಗೇಜ್ಮೆಂಟಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾರೆ. ತುಂಬಾ ಕ್ಯೂಟಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು ಇಬ್ಬರು ಡ್ಯಾನ್ಸ್ ಪರ್ಫಾರ್ಮೆನ್ಸ್. ಅದಲ್ಲದೆ ನೋಡೋರಿಗಂತೂ ನಿಧಿ ಹಾಗೂ ಕರ್ಣ ಫ್ಯಾನ್ಸಿಗಂತೂ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ 12 ಗಂಟೆಗೆ ಒಂದು ವಿಡಿಯೋ ಅಪ್ಡೇಟ್ ಮಾಡ್ತೀನಿ. ವಿಡಿಯೋ ಅದನ್ನು ಕೂಡ ನೋಡಿ, ತಪ್ಪದೆ ಮಿಸ್ ಮಾಡ್ಕೊಬೇಡ್ರಿ. ಮುಂದಕ್ಕೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಅದು. ಹಾಗೆ ಇನ್ನೊಂದು 3 ಗಂಟೆಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋ ಸತನೂ ನೋಡಿ. ಅದನ್ನು ಕನ್ನಡ ಸೀರಿಯಲ್ ಮುಂದಕ್ಕೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ತಪ್ಪದೆ ನಿಮಗೆಲ್ಲ ಒಂಥರ ಕ್ಲಾರಿಟಿ ಸಿಗುತ್ತೆ. ಇನ್ನು ಏನಂತಂದರೆ, ಸತತವಾಗಿ ಕರ್ಣ ಸೀರಿಯಲ್ ಸ್ಟಾರ್ಟ್ ಆದಾಗಿಂದ ಕನ್ನಡದ ನಂಬರ್ 1 ಸೀರಿಯಲ್ ಪಟ್ಟ ಇಡ್ಸ್ಕೊಂಡಿದೆ ಅಂತ ಹೇಳ್ಬೋದು. ಸ್ಟಾರ್ಟಿಂಗಿಂದ ಇನ್ನು ಇದುವರೆಗೂ. ಹಾಗೆ ಕರ್ಣ ರೆಕಾರ್ಡ್ ಮೇಲೆ ರೆಕಾರ್ಡ್ ಮಾಡ್ತಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಇರದಲ್ಲಿ ಕರ್ಣ ನಿಧಿ ಪೇರ್ ಆಗಿರ್ಬೋದು, ಆ ಕರ್ಣನ ಆ್ಯಕ್ಟಿಂಗ್ ಆಗಿರ್ಬೋದು, ನಿಧಿ ಕ್ಯೂಟ್ನೆಸ್ ಆಗಿರ್ಬೋದು, ನಿತ್ಯ ಹಠ ಆಗಿರ್ಬೋದು, ಇಬ್ಬರು ಅಜ್ಜಿಯರ ಕ್ಯೂಟ್ ಫ್ರೆಂಡ್ಶಿಪ್ ಆಗಿರ್ಬೋದು, ಒಟ್ಟು ಟೋಟಲ್ ಆಗಿ ಕರ್ಣ ಸೀರಿಯಲ್ ಅಂತೂ ಕಂಪ್ಲೀಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಅದಲ್ಲದೆ ಎಂಗೇಜ್ಮೆಂಟ್ ಸಂಭ್ರಮ ಕೂಡ ಇನ್ನು ಹೈಲೈಟ್ ಆಗಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈಗ ನಿತ್ಯನ ಎಂಗೇಜ್ಮೆಂಟಲ್ಲಿ ಲೈಟ್ ಅವ್ರ ಮೇಲೆ ಬೀಳಕ್ಕೆ ಮೇಲೆ ಕರ್ಣವ್ರು ಕಾಪಾಡಿ ಕರ್ಣವ್ರಿಗೂ ನೋವಾಗಿದೆ, ಹಾಗೆ ನಿತ್ಯವರಿಗೆ ಪ್ರಜ್ಞೆ ಕೂಡ ತಪ್ಪಿದೆ. ಈಗ ಮುಂದಕ್ಕೆ ಏನಾಗುತ್ತೆ ಅಂತೇಳಿ ನಾನು ಆವಾಗಲೇ ಅಪ್ಡೇಟ್ ಮಾಡಿದ್ದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ ನಿಮ್ಮ ವೀಡಿಯೋದಲ್ಲಿ ಅಂತ. ನೆಕ್ಸ್ಟ್ ವೀಡಿಯೋ ನಾನು ಮುಂದೆ ಕರ್ಣ ಸೀರಿಯಲ್ ಏನಾಗುತ್ತೆ ಅಂತ ವೀಡಿಯೋ ಇದೆ, ಅದು ಕಂಪ್ಲೀಟ್ ವೀಡಿಯೋನೇ ಇದೆ. ಅದು ನಾನು 12 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೀನಿ. 12 ಗಂಟೆ ತಪ್ಪದೆ ನೋಡಿ. ಇದು ಅಟ್ಲೀಸ್ಟ್ ಇದು ಒಂದು 50 ಲೈಕ್ಸ್ ಆದರೂ ಬರಲಿ. 12 ಗಂಟೆಗೆ ಇನ್ನೊಂದು ವೀಡಿಯೋ ಅಪ್ಡೇಟ್ ಮಾಡ್ತೀನಿ. ಅದ್ರಲ್ಲಿ ವೀಡಿಯೋ ಅದು ನನ್ನ ಇದು ಅಲ್ಲ, ಅದು ವೀಡಿಯೋ, ಅದು ವೀಡಿಯೋ ಕ್ಲಿಪ್ ಅದು. ಅದ್ರ ಬಗ್ಗೆ ನಿಮ್ಗೆ ನೋಡೋ ಕ್ಲಾರಿಟಿ ಸಿಗುತ್ತೆ ಮುಂದೆ ಕನ್ನಡ ಸೀರಿಯಲ್ ಏನಾಗುತ್ತೆ ಅನ್ನೋದ್ರ ಬಗ್ಗೆ. ನಿಮಗೆ ಯಾವ ಪೇರ್ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.